ನಮಸ್ಕಾರ ಸ್ನೇಹಿತರೆ, ಸಂತು ಇನ್ಫೋನೆಟ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಷಯ ಏನಂತಂದ್ರೆ, ನಾವು ಫಸಲ್ ಬಿಮಾ, Pradhan Mantri Fasal Bima Yojana ಅಪ್ಲಿಕೇಶನ್ ಯಾವ ರೀತಿಯಾಗಿ ಹಾಕ್ಬೇಕು ಅನ್ನೋದ್ರ ಬಗ್ಗೆ ನಾನು ಎಂಡ್ ಟು ಎಂಡ್ ಸೊಲ್ಯೂಷನ್ಸ್ನ ನಿಮಗೆ ಕೊಡ್ತೀನಿ. ಸೊ ನೀವು ಫಸ್ಟ್ ಟೈಮ್ ಏನಾದರೂ ವಿಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಈ ವಿಡಿಯೋನ ನಿಮ್ಗೆ ಯಾರಿಗೆ ಬೇಕಾಗಿರುತ್ತೋ, ಅಂದ್ರೆ ಅತಿ ಅವಶ್ಯಕ ಇರುತ್ತೋ ಈ ಅಪ್ಲಿಕೇಶನ್ ಯಾವ ರೀತಿ ಹಾಕ್ಬೇಕಂತ ಅವರಿಗೆ ಶೇರ್ ಮಾಡಿ ಸ್ನೇಹಿತರೆ. ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ನಮ್ಮ ಸಿ ಎಸ್ ಸಿ ಮಿತ್ರರಿಗೆ ಗೊತ್ತಿರುತ್ತೆ ಯಾವ ರೀತಿಯಾಗಿ ಅಪ್ಲಿಕೇಶನ್ ಹಾಕ್ಬೇಕಂತ ಅಂದ್ಬಿಟ್ಟು. ಸೊ ಅವರೆಲ್ಲ ಅಪ್ಲಿಕೇಶನ್ ಆಲ್ರೆಡಿ ಅಂದ್ರೆ ಎಕ್ಸ್ಪೀರಿಯನ್ಸ್ ಇರ್ತಾರೆ. ಯಾರು ಹೊಸದಾಗಿ ಇರ್ತಾರೆ ಅಥವಾ ಯಾರಿಗೆ ಕನ್ಫ್ಯೂಷನ್ ಆಗ್ತಾ ಇದೆಯೋ, ಸೊ ಅವರು ಈ ವಿಡಿಯೋನ ನೋಡ್ಬಿಟ್ಟು ನೀವು ಅಪ್ಲಿಕೇಶನ್ನ ಕಂಪ್ಲೀಟ್ ಮಾಡ್ಬೋದು. ಓಕೆ, ಸೊ ಬನ್ನಿ ಸ್ನೇಹಿತರೆ, ಶುರು ಮಾಡೋಣ ಅಪ್ಲಿಕೇಶನ್. ಸೊ ಸ್ಟಾರ್ಟಿಂಗ್ ಅಲ್ಲಿ ಏನಿದೆ ಅಂತಂದ್ರೆ, ನಿಮ್ sanrakshan website ಅಲ್ಲಿ ಲಾಗಿನ್ ಆದ ತಕ್ಷಣ ಲೆಫ್ಟ್ ಸೈಡ್ ಅಲ್ಲಿ ಒಂದು ಆಪ್ಷನ್ಸ್ ಕಾಣ್ತಾ ಇದೆ. ಅಂದ್ರೆ ತುಂಬಾ ಆಪ್ಷನ್ಸ್ ಕಾಣ್ತಾ ಇದೆ. ಅದರಲ್ಲಿ ನಾವು ಮೊದಲನೇ ಆಪ್ಷನ್ ಏನ್ ಕಾಣ್ತಾ ಇದೆ ಅಲ್ವಾ, ಪ್ರಪೋಸಲ್ ಅಪ್ಲಿಕೇಶನ್ ಫಾರ್ಮ್ ಎಂಟ್ರಿ ಅಂತ ಅಂದ್ಬಿಟ್ಟು ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ಫಾರ್ಮ್ ಓಪನ್ ಆಗುತ್ತೆ. ಆಮೇಲೆ ಇಲ್ಲಿ details one by one fill ಮಾಡ್ತಾ ಹೋಗಿ. ಸೊ ಮೊದಲಿಗೆ ಏನಿದೆ ಅಂತಂದ್ರೆ ಇನ್ಶೂರೆನ್ಸ್ ಸ್ಕೀಮ್ ಅಂತ ಇದೆ. ಇನ್ಶೂರೆನ್ಸ್ ಸ್ಕೀಮ್ ಯಾವುದು? Pradhan Mantri Fasal Bima Yojana. ಹಾಗಾಗಿ ಅದನ್ನ ಟಿಕ್ ಮಾಡ್ಕೋಬೇಕು. ಮತ್ತೆ ಇದರಲ್ಲಿ ಮೇಜರ್ ಮತ್ತೆ ಅದರ್ಸ್ ಅಂತ ಇದೆ. ಹೋಬಳಿ ಲೆವೆಲ್ ಅಲ್ಲಿ ಯಾವ್ದಿದೆ, ಗ್ರಾಮ ಪಂಚಾಯತಿ ಕ್ರಾಪ್ ಮತ್ತೆ ಹೋಬಳಿ ಲೆವೆಲ್ ಕ್ರಾಪ್ ಅಂತ ಇದೆ. ಸೊ ನೀವು ಅದರ್ಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ಹತ್ತಿ ಬಿತ್ತನೆ ಮಾಡೋರು, ತೊಗರಿ ಈ ತರ ಯಾರು ಮಾಡ್ತಾ ಇರ್ತೀರಾ, ಅದರ್ಸ್ ಅದರ್ಸ್ ಮೇಲೆ ಸೆಲೆಕ್ಟ್ ಮಾಡಿ ಮಲ್ಟಿಪಲ್ ಆಪ್ಷನ್ಸ್ ಇಲ್ಲಿ ಬರುತ್ತೆ. ಆಮೇಲೆ ಇಲ್ಲಿ ಇಯರ್ ಮತ್ತೆ ಸೀಸನ್ ಆಟೋಮೆಟಿಕ್ಲಿ ಸೆಲೆಕ್ಟ್ ಆಗಿದೆ. ಮತ್ತೆ ನೀವು ಈ ರೈತರು ಯಾವ ಡಿಸ್ಟಿಕ್ ನವರಾಗಿರ್ತಾರೆ ಆ ಡಿಸ್ಟಿಕ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತೆ ಅವ್ರದ್ದು ತಾಲೂಕು ಯಾವ್ದು ಬರುತ್ತೆ ಅದು ತಾಲೂಕು ಕೂಡ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತೆ ಹೋಬಳಿ ಹೋಬಳಿ ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಆಮೇಲೆ ಇಲ್ಲಿ ಬೆಳೆ ಅಂತ ಇದೆ ನೋಡಿ ಸ್ನೇಹಿತರೆ. ಇಲ್ಲಿ ಬೇರೆ ಬೇರೆ ರೀತಿಯಾದ ಬೆಲೆ ಬೆಳೆ ಕಾಣ್ತಾ ಇದೆ. ಲೈಕ್ ನಿಮ್ಗೆ ಡ್ರಾಪ್ ಡೌನ್ ಅಲ್ಲಿ ಈಗ ಕಾಣ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ನಾನು ಓದ್ತಾ ಹೋಗ್ತೀನಿ. ಈಗ ಪರ್ಲ್ ಮಿಲೆಟ್ ಅಂತ ಇದೆ. ಪರ್ಲ್ ಮಿಲೆಟ್ ಅದರಲ್ಲಿ ಇರಿಗೇಟೆಡ್ ಮತ್ತೆ ರೇನ್ ಫೆಡ್ ಅಂತ ಇದೆ. ಇರಿಗೇಟೆಡ್ ಅಂದ್ರೆ ನೀರಾವರಿ ಇರುವಂತದ್ದು, ರೇನ್ ಫೆಡ್ ಅಂತಂದ್ರೆ ಮಳೆ ಆಧಾರಿತ ಆಗಿರುವಂತದ್ದು. ಆಮೇಲೆ ಗ್ರೀನ್ ಗ್ರಾಮ್ ಅಂತ ಇದೆ, ಅಂದ್ರೆ ಮೂಂಗ್ ದಾಲ್ ಆಗ್ಲಿ, ಮೂಂಗ್ ಮೂಂಗ್ ಬೀನ್ಸ್ ಅಂತ ನಾವೇನ್ ಕರಿತೀವಿ ಅದು ಆಯ್ತು. ಮತ್ತೆ pigeon pea, red gram, arhar, toor dal irrigated, ಅದರಲ್ಲಿ ಕೂಡ ತೊಗರಿ ಅಂತ ಏನ್ ಕರಿತೀವಿ ನಾವು ಅದು ಅದು ಕೂಡ ಇರಿಗೇಟೆಡ್ ಮತ್ತೆ ರೇನ್ ಫೆಡ್ ಅಂತ ಇರತ್ತೆ. ಸೊ ನೀವು ಯಾವ್ದು ನಿಮ್ಗೆ ಪರ್ಟಿಕ್ಯುಲರ್ ರೈತರಿಗೆ ಅವ್ರು ಕೇಳ್ಕೊಳ್ಳಿ, ನೀರಾವರಿ ಇದೆಯಾ ಅಥವಾ ಒಣ ಬೇಸಾಯ ಇದೆ ಅಂತ ಅಂದ್ಬಿಟ್ಟು ಅದನ್ನ ಕೇಳ್ಕೊಂಡ್ಬಿಟ್ಟು ನೀವು ಸೆಲೆಕ್ಟ್ ಮಾಡ್ಕೋಬೇಕು ಸ್ನೇಹಿತರೆ. ಸೊ ನಾನು ಪರ್ಟಿಕ್ಯುಲರ್ ಈ ರೈತರದು ಹತ್ತಿ ಆಗಿರೋದ್ರಿಂದ ನಾನು ಹತ್ತಿ ರೇನ್ ಫೆಡ್ ಅಂತ ಸೆಲೆಕ್ಟ್ ಮಾಡ್ಕೊತಿದ್ದೀನಿ. ಆರ್ ಅಂತಂದ್ರೆ ರೈನ್ಫೆಡ್ ಅಂದ್ರೆ ಮಳೆ ಆಧಾರಿತ. ಐ ಅಂತ ಬರುತ್ತೆ ಇರಿಗೇಟೆಡ್, ಅದು ಅಂದ್ರೆ ನೀರಾವರಿ. ಓಕೆ, ಆಮೇಲೆ ಲೋನಿ ಮತ್ತು ನಾನ್ ಲೋನಿ ಅವ್ರ ಡೀಟೇಲ್ಸ್ ಹಾಕಿದ ನಂತರ ಆಟೋಮೆಟಿಕ್ಲಿ ಬಂದ್ಬಿಟ್ಟಿರುತ್ತೆ. ಆಮೇಲೆ ಇಲ್ಲಿ ಸೇವಿಂಗ್ ಅಕೌಂಟ್ ನಂಬರ್ನ ನೀವು ಎಂಟರ್ ಮಾಡ್ಬೇಕಾಗತ್ತೆ. ಸಪೋಸ್ ಸೇವಿಂಗ್ ಅಕೌಂಟ್ ನಂಬರ್ ಏನಾದರೂ ಇಲ್ಲ ಅಂತಂದ್ರೆ ನೀವು ಡೈರೆಕ್ಟ್ ಆಗಿ ನೀವು ಆಧಾರ್ ನಂಬರ್ ಹಾಕಿದ್ದನ್ನು ಕೂಡ ಆ ಡೀಟೇಲ್ಸ್ ಎಲ್ಲ ಬರುತ್ತೆ. ಅದನ್ನ ನಾನು ಆಧಾರ್ ನಂಬರ್ ಹಾಕ್ಬಿಟ್ಟು ನಿಮ್ಗೆ ತೋರಿಸ್ತೀನಿ ನೋಡಿ. ಇಲ್ಲಿ ನಾನು ಆಧಾರ್ ನಂಬರ್ನ ಎಂಟರ್ ಮಾಡಿದ್ದೀನಿ, ಮತ್ತೆ ಅಕೌಂಟ್ ನಂಬರ್ ಕೂಡ ಎಂಟರ್ ಮಾಡಿದ್ದೀನಿ. ಇಲ್ಲಿ ಗೆಟ್ ಆಧಾರ್ ಮೇಲೆ ಕ್ಲಿಕ್ ಮಾಡ್ತೀನಿ. ಓಕೆ, ಸೊ ಏನಿದೆ ಅಂತಂದ್ರೆ previous data available for this Aadhaar number ಅಂತ ಬರ್ತಾ ಇದೆ. ಹಾಗಾಗಿ ನಾವು ಓಕೆ ಅಂತ ಕ್ಲಿಕ್ ಮಾಡೋಣ. ಮತ್ತೆ ಲೋಡ್ ಮೇಲೆ ಕ್ಲಿಕ್ ಮಾಡಬೇಕು. ಲೋಡ್ ಅಂದ್ರೆ ಪ್ರೀವಿಯಸ್ ಆಲ್ರೆಡಿ ಅಪ್ಲಿ ಅಪ್ಲೈ ಮಾಡಿರೋದು ಡೀಟೇಲ್ಸ್ ನಮ್ಮ ಹತ್ರ ಇದೆ ಅಂತ ಅರ್ಥ ಅದರದ್ದು. ಸೊ ಲೋಡ್ ಡೇಟಾ ಮೇಲೆ ಕ್ಲಿಕ್ ಮಾಡಿದ ನಂತರ ಎಲ್ಲ ಡೀಟೇಲ್ಸ್ ಫಿಲ್ ಆಗ್ಬಿಟ್ಟಿದೆ. ಓಕೆ, ಮತ್ತೆ ಇಲ್ಲಿ ಒಂದು ಆಪ್ಷನ್ಸ್ ಕಾಣ್ತಾ ಇದೆ, ನಿಮ್ದು ಆಧಾರ್ ಕಾರ್ಡ್ ಅಲ್ಲಿ ಇರುವಂತಹ ಹೆಸರು ಇಲ್ಲಿ ವ್ಯಾಲಿಡೇಟ್ ಮಾಡಿ ಅಂತ. ಆ ವ್ಯಾಲಿಡೇಟ್ ಮೇಲೆ ಕ್ಲಿಕ್ ಮಾಡಿ, ಸೊ that ಅದು ಟಿಕ್ ಮಾರ್ಕ್ ಬರುತ್ತೆ. ಮಿಕ್ಕಿರೋ ಎಲ್ಲ ಡೀಟೇಲ್ಸ್ ಕೂಡ ಇಲ್ಲಿ ಆಟೋ ಅಂದ್ರೆ ಫಿಲ್ ಆಗಿದೆ. ನಿಮ್ದು ಇಮೇಲ್ I D ಏನಾದರೂ ಇತ್ತು ಅಂತಂದ್ರೆ ಅದು ಇಮೇಲ್ I D ಕೂಡ ನೀವು ಇಲ್ಲಿ ಮೆನ್ಷನ್ ಮಾಡಬಹುದು. ಮತ್ತೆ ಮೊಬೈಲ್ ನಂಬರ್ ಅಂದ್ರೂ ಆಲ್ರೆಡಿ ನೀವು ರಿಜಿಸ್ಟರ್ ಮಾಡಿರುವಾಗ ಮೊಬೈಲ್ ನಂಬರ್ ಇರುತ್ತೆ, ಆ ನಂಬರ್ ನೀವು ಇಲ್ಲಿ ಹಾಕ್ಬೇಕಾಗಿರೋ ಅವಶ್ಯಕತೆ ಇರಲ್ಲ. ಬ್ಯಾಂಕ್ ಟೈಪ್ ಅಂತ ಇದೆ. ಓಕೆ, ಸೊ ನಿಮ್ದು ಗೌರ್ಮೆಂಟ್ ಬ್ಯಾಂಕ್ ಇದೆಯಾ, ಕೋಆಪರೇಟಿವ್ ಬ್ಯಾಂಕ್ ಇದೆಯಾ, ಅಥವಾ ನ್ಯಾಷನಲೈಸ್ ಬ್ಯಾಂಕ್ ಇದೆಯಾ, ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದ್ರೆ ನಾನು karnataka ಬ್ಯಾಂಕ್ ಪ್ರೈವೇಟ್ ಬ್ಯಾಂಕ್ ಆಗಿರೋದ್ರಿಂದ ನಾನು ಪ್ರೈವೇಟ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಮತ್ತೆ ಆ I F S C code list ಅಲ್ಲಿ ಏನಿದೆ ಅಲ್ವಾ, ಲಿಸ್ಟ್ ನಿಂದ ನೀವು ಕರೆಕ್ಟ್ ಆಗಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಏನಕ್ಕಂದ್ರೆ ನಿಮ್ದು ಅಮೌಂಟ್ ಟ್ರಾನ್ಸ್ಫರ್ ಆಗುವಾಗ ಮಿಸ್ ಮ್ಯಾಚ್ ಆಗದೇನೆ ಇರಲಿ. ಆಮೇಲೆ ಇಷ್ಟೆಲ್ಲ ಡೀಟೇಲ್ಸ್ ನ ಫಿಲ್ ಮಾಡಿದ ನಂತರ ಇಲ್ಲಿ ಒಂದು ಡಿಕ್ಲರೇಷನ್ ಇದೆ, ಅದ್ರ ಮೇಲೆ ಟಿಕ್ ಮಾಡಿಬಿಟ್ಟು ನೀವು ಜಸ್ಟ್ ಸೇವ್ ಮೇಲೆ ಕ್ಲಿಕ್ ಮಾಡಬೇಕು. ಓಕೆ, ಅದಕ್ಕಿಂತ ಮುಂಚೆ ಒಂದು ನಾವು ಎಫ್ I D I ಡಿನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಆಧಾರ್ ಕಾರ್ಡ್ ಇದು ಎಫ್ ಐ ಡಿ ಯಾವ್ದಿದೆ ಅಂದ್ರೆ ಈ ಎಫ್ ಐ ಡಿ ಮೇಲೇನೆ ಈ ಎಲ್ಲ ಡೀಟೇಲ್ಸ್ ಇರತ್ತೆ. ನಾವು ಇದನ್ನ ಟಿಕ್ ಮಾಡ್ಕೊಂಡ್ಬಿಟ್ಟು ಅಂದ್ರೆ ಆ ಪರ್ಟಿಕ್ಯುಲರ್ ಒಂದು ಒಬ್ಬ ರೈತರದ್ದು ಮಲ್ಟಿಪಲ್ ಹೊಲ ಏನಾದ್ರು ಇದೆ, ತುಂಬಾ ಹೊಲಗಳು ಇದ್ದರೆ ಆ ಎಲ್ಲ ಡೀಟೇಲ್ಸ್ ಆ ಪರ್ಟಿಕ್ಯುಲರ್ ಎಫ್ ಐ ಡಿ ಅಲ್ಲಿ ಬರುತ್ತೆ. ಅದನ್ನ ಅದರಲ್ಲಿ ಯಾವ ನೀವು ಹೊಲಕ್ಕೆ ಅಥವಾ ಯಾವ ಲ್ಯಾಂಡಿಗೆ ನೀವು ಈ ಇನ್ಶೂರೆನ್ಸ್ ನ ಫಿಲ್ ಮಾಡ್ತಿದ್ದೀರೋ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಮತ್ತೆ ಕನ್ಫರ್ಮ್ ಮೇಲೆ ಕ್ಲಿಕ್ ಮಾಡಿದ ನಂತರ ಅಲ್ಲಿ ಡೀಟೇಲ್ಸ್ ಬಂದಿರುತ್ತೆ. ಆಮೇಲೆ ನೀವು ಅದನ್ನ ಕ್ಲೋಸ್ ಮಾಡ್ಬಿಡ್ಬೋದು. ಸೊ ನಾನು ಇದನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ಸೇವ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ applications saved successfully, application number is ಅಂತ ಬರ್ತಾ ಇದೆ. ಈ ಅಪ್ಲಿಕೇಶನ್ ನಂಬರ್ನ ನೀವು ಒಂದ್ ಕಡೆ ನೋಟ್ ಮಾಡಿ ಇಟ್ಕೊಳ್ಳಿ. ಅಂದ್ರೆ ಟೆಕ್ನಿಕಲ್ ಇಶ್ಯೂಸ್ ಯಾವ ರೀತಿಯಾಗಿ ಬರುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಸೊ ದಯವಿಟ್ಟು ಈ ನಂಬರ್ ಇಂಪಾರ್ಟೆಂಟ್ ಆಗಿ ನೀವು ನೋಟ್ ಮಾಡಿ ಇಟ್ಕೊಳ್ಳಿ, ಕಾಪಿ ಮಾಡ್ಕೊಳ್ಬೇಡಿ, ಪೆನ್ ಇಂದ ಒಂದು ಬುಕ್ ಅಲ್ಲಿ ಬರ್ಕೊಂಡು ಬರ್ದಿಟ್ಕೊಂಡಿರಿ. ಓಕೆ, ಇದನ್ನ ಆಮೇಲೆ ಓಕೆ ಅಂತ ಕ್ಲಿಕ್ ಮಾಡಿದ ನಂತರ ಮತ್ತೆ ಕೆಳಗಡೆ ಬೇರೆ ಡೀಟೇಲ್ಸ್ ಅಂದ್ರೆ ರೈತರದ್ದು ಬೇರೆ ಡೀಟೇಲ್ಸ್ ಕಾಣ್ತಾ ಇದೆ. ಆ ಡೀಟೇಲ್ಸ್ ನಾವು ಫಿಲ್ ಮಾಡಬೇಕು. ಅದನ್ನ ಯಾವ ರೀತಿಯಾಗಿ ಫಿಲ್ ಮಾಡ್ಬೇಕಂತ ನಾನು ಹೇಳ್ಕೊಡ್ತೀನಿ.
ಇಲ್ಲಿ ನೋಡಿ, ಕೆಳಗಡೆ ನಾವು ಸೆಲೆಕ್ಟ್ ಮಾಡಿರುವಂತಹ ರೈತರದ್ದು ಇಲ್ಲಿ ಡೀಟೇಲ್ಸ್ ಎಲ್ಲ ಬಂತು. ಆಮೇಲೆ ಇಲ್ಲಿ ಲಾಸ್ಟ್ ಅಲ್ಲಿ ಒಂದು ಆಪ್ಷನ್ ಕಾಣ್ತಾ ಇದೆ ಅಲ್ವಾ, ಸೆಲೆಕ್ಟ್ ಅಂತ ಅಂದ್ಬಿಟ್ಟು, ಅದನ್ನ ನೀವು ಸೆಲೆಕ್ಟ್ ಮಾಡಿದ ನಂತರ ಕೆಳಗಡೆ ಡೀಟೇಲ್ಸ್ ಬರ್ತಾ ಇದೆ. ಮತ್ತೆ ಇದನ್ನ ಈ ರೈತರನ್ನ ಸೇವ್ ಅಂತ, ಸೇವ್ ಓನರ್ಸ್ ಅಂತ ಸೆಲೆಕ್ಟ್ ಮಾಡಿ, ಮತ್ತೆ ಇಲ್ಲಿ ಡೀಟೇಲ್ಸ್ ಬಂತು. ಓಕೆ, ಇದರಲ್ಲಿ ನೋಡಿ ಇವ್ರದ್ದು ನಾಲ್ಕು ಎಕರೆ ಹೊಲ ಇದೆ. ಓಕೆ, ನಾಲ್ಕು ಎಕರೆದಲ್ಲಿ ನೀವು ಎಷ್ಟು ಯಾ ಎಷ್ಟು ಎಕರೆ ಯಾವ್ಯಾವ ಬಿತ್ತನೆಗೆ ಯೂಸ್ ಮಾಡಿದೀರಾ ಅದನ್ನ ನಾವು ನೀವು ಬೈಫರ್ಕೇಟ್ ಮಾಡ್ಬೇಕಲ್ವಾ. ಹಾಗಾಗಿ ಇಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ಸೆಲೆಕ್ಟ್ ಅಂತ ಸೆಲೆಕ್ಟ್ ಮಾಡಿ, ಸೆಲೆಕ್ಟ್ ಮಾಡಿ ಕ್ಲಿಕ್ ಮಾಡಿದ ನಂತರ ಇಲ್ಲಿ ನೋಡಿ ನಾವು ಕಾಟನ್ ಅಂತ ಸೆಲೆಕ್ಟ್ ಮಾಡಿದ್ವಾ, ಕಾಟನ್ ಮತ್ತೆ ರೇನ್ ಫೆಡ್ ಅಂತ ಅಂದ್ಬಿಟ್ಟು ಎಷ್ಟು ಎಕರೆ, ಇಲ್ಲಿ ಎಷ್ಟು ಎಕರೆ ಮತ್ತೆ ಎಷ್ಟು ಗುಂಟೆ ಕರೆಕ್ಟ್ ಆಗಿ ನೀವು ಮೆನ್ಷನ್ ಮಾಡ್ಬೇಕು. ಎರಡು ಎಕರೆ ಜೀರೋ ಗುಂಟೆ ಜೀರೋ ಗುಂಟೆ. ನಾವು ಪ್ರೀಮಿಯಂ ಮೇಲೆ ಕ್ಲಿಕ್ ಮಾಡಿದ ತಕ್ಷಣನೇ ಅದು ಎಷ್ಟು ಸಮ್ ಅಶ್ಯೂರ್ಡ್ ಬರುತ್ತೆ ಕಾಟನ್ಗೆ ಅಂತ ಬರ್ತಾ ಇದೆ ನೋಡಿ. ಇಲ್ಲಿ ಸಮ್ ಅಶ್ಯೂರ್ಡ್ ಎಷ್ಟಿದೆ, ನಲ್ವತ್ ಸಾವಿರದ ಇಲ್ಲಿ ಅಂದ್ರೆ ಪರ್ಟಿಕ್ಯುಲರ್ ಆಗಿ ಅದು ತೋರಿಸ್ತಾ ಇದೆ. Land depending on land and ಬಿತ್ತನೆ. ಮತ್ತೆ ಇಲ್ಲಿ ಪ್ರೀಮಿಯಂ ಅಮೌಂಟ್ ಬಂದ್ಬಿಟ್ಟು ಎರಡ್ ಸಾವಿರದ ಹದಿಮೂರು ರೂಪಾಯಿ ಮೂವತ್ತೆಂಟು ಪೈಸೆ ತೋರಿಸ್ತಾ ಇದೆ. ಸೋವಿಂಗ್ ಡೇಟ್ ಬಂದ್ಬಿಟ್ಟು ನೀವು ರೈತರನ್ನ ಕೇಳ್ಕೊಳ್ಳಿ. ಸೋವಿಂಗ್ ಅಂತಂದ್ರೆ ಬಿತ್ತನೆ ದಿನ ಯಾವ್ದು ಆಗಿರತ್ತೆ ಆ ಬಿತ್ತನೆ ದಿನ ನಾನು ಇವ್ರದ್ದು ಹನ್ನೊಂದನೇ ಜೂನ್ ಅಂತ ಹಾಕ್ತೀನಿ. ಮತ್ತೆ ಆಮೇಲೆ ಇಲ್ಲಿ ಸೇವ್ ಕ್ರಾಪ್ ಅಂತ ನೀವು ಸೆಲೆಕ್ಟ್ ಮಾಡಬೇಕು. ಓಕೆ, ಕ್ರಾಪ್ ಸೇವ್ ಮಾಡಿದ ನಂತರ ಇಲ್ಲಿ ನೋಡಿ ಆಪ್ಷನ್ ಏನ್ ಕಾಣ್ತಾ ಇದೆ, ಎಲ್ಲ ಅವ್ರದ್ದು ಕಾಣ್ತಾ ಇದೆ ಅಲ್ವಾ, ಸಮ್ ಅಶ್ಯೂರ್ಡು, ಪ್ರೀಮಿಯಂ ಅಮೌಂಟು ಎಷ್ಟಿದೆ, ಪ್ರತಿಯೊಂದು ಡೀಟೇಲ್ಸ್ ಕೂಡ ಇಲ್ಲಿ ಬರ್ತಾ ಇದೆ. ಆಮೇಲೆ ಇಲ್ಲಿ ಪ್ರೀಮಿಯಂ ಕಲೆಕ್ಟೆಡ್ ಡೇಟ್ ಅಂತ ಇದೆ. ಪ್ರೀಮಿಯಂ ಕಲೆಕ್ಟೆಡ್ ಡೇಟ್ ಬಂದ್ಬಿಟ್ಟು ನೀವು ಯಾವ ದಿನ ನೀವು ಕಲೆಕ್ಟ್ ಮಾಡ್ಕೊಂಡಿದ್ದೀರಾ ಆ ಡೇಟ್ ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತೆ ಮೋಡ್ ಆಫ್ ಪೇಮೆಂಟ್, ಕ್ಯಾಶ್ ಮುಖಾಂತರ ಮಾಡ್ಕೊಂಡಿದ್ದೀರಾ, ಟ್ರಾನ್ಸ್ಫರ್ ಮುಖಾಂತರ ಮಾಡ್ಕೊಂಡಿದ್ದೀರಾ, ಮತ್ತೆ ಪೇಮೆಂಟ್ ರೆಫರೆನ್ಸ್ ನಂಬರ್ ಏನಾದ್ರು, ಪೇಮೆಂಟ್ ರೆಫರೆನ್ಸ್ ನಂಬರ್ ಬಂದ್ಬಿಟ್ಟು ನಿಮ್ಗೆ ಅದು ಅಪ್ಲಿಕೇಶನ್ ಕಾಣ್ತಾ ಇತ್ತಲ್ವಾ, ಆ ಅಪ್ಲಿಕೇಶನ್ ನಂಬರ್ನ ನೀವು ಇಲ್ಲಿ ಎಂಟರ್ ಮಾಡ್ಬೋದು. ಅದನ್ನು ಯಾವ ರೀತಿಯಾಗಿ ಅಂತ ನಾನು ತೋರಿಸ್ತೀನಿ ನಿಮ್ಗೆ. ಆಮೇಲೆ ಇಲ್ಲಿ ರಿಜಿಸ್ಟರ್ ನಾಮಿನಿ ಅಂತ ಎಸ್ ಆರ್ ನೋ ಅಂತ ಇದೆ. ರಿಜಿಸ್ಟರ್ ನಾಮಿನಿ ಇಲ್ಲಿ ನೋ ಅಂತ ಸೆಲೆಕ್ಟ್ ಮಾಡಿಬಿಟ್ಟು, ಅಂದ್ರೆ ಆಟೋಮೆಟಿಕ್ಲಿ ನೋ ಅಂತ ಇದೆ. ಸಪೋಸ್ ಏನಾದ್ರು ನೀವು ನಾಮಿನಿ ಮೆನ್ಷನ್ ಮಾಡುವ ತರ ಇತ್ತಂದ್ರೆ ಆ ನಾಮಿನಿ ಡೀಟೇಲ್ಸ್ ಇಲ್ಲಿ ಮೆನ್ಷನ್ ಮಾಡ್ಬೇಕಾಗತ್ತೆ. ಇವ್ರು ಆಲ್ರೆಡಿ ನಾಮಿನಿ ಸೇವ್ ಆಗಿರೋದ್ರಿಂದ ನಾನು ನೋ ಸೆಲೆ ನೋ ಅಂತ ಸೆಲೆಕ್ಟ್ ಮಾಡಿಬಿಟ್ಟು ನಾನು ಮುಂದೆ ಹೋಗ್ತೀನಿ. ಇಲ್ಲಿ ಎಲ್ಲ ಪೇಮೆಂಟ್ ಡೀಟೇಲ್ಸ್ ಹಾಕಿ ಆದ ನಂತರ ಓಕೆ, ಇಲ್ಲಿ ಸೇವ್ ಫೈನಲ್ ಪ್ರಪೋಸಲ್ ಅಂತ ಏನ್ ಸೆಲೆಕ್ಟ್ ಮಾಡ್ತೀರಾ ನೀವು, ಅದರ ಮೇಲೆ ಸೆಲೆಕ್ಟ್ ಮಾಡಿದ ತಕ್ಷಣ ನೋಡಿ ಇಲ್ಲಿ proposal saved successfully generate acknowledgement ಅಂತ ಬರ್ತಾ ಇದೆ. ಅದರ ಮೇಲೆ ಓಕೆ ಅಂತ ಕ್ಲಿಕ್ ಮಾಡಿ. ಇಲ್ಲಿ proposal saved successfully generate acknowledgement ಅಂತ ಇದೆ. ಆಮೇಲೆ ಈಗ ಫೈನಲ್ ಪ್ರಪೋಸಲ್ ಅಪ್ಲಿಕೇಶನ್ ಸೇವ್ ಮಾಡಿ ಆದ ನಂತರ ಈಗ ಪೇಮೆಂಟ್ ಮಾಡ್ಬೇಕಲ್ವಾ. ಪೇಮೆಂಟ್ ಮಾಡ್ಬೇಕಂತಂದ್ರೆ ಪ್ರಪೋಸಲ್ ಅಪ್ರೂವಲ್ ಅಂತ ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಓಕೆ, ನೀವು ಸೇವ್ ಮಾಡಿರುವಂತಹ ಅಪ್ಲಿಕೇಶನ್ ಡೀಟೇಲ್ಸ್ ಅಲ್ಲಿ ಪ್ರಪೋಸಲ್ ನಂಬರ್ ಕಾಣ್ತಾ ಇದೆ, ಅದರ ಮೇಲೆ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿ ಆದ ನಂತರ ಇಲ್ಲಿ ರೈತರದ್ದು ಡೀಟೇಲ್ಸ್ ಕಾಣ್ತಾ ಇದೆ. ಓಕೆ, ಆ ಡೀಟೇಲ್ಸ್ ನ ನೀವು ಒನ್ ಟೈಮ್ ವೆರಿಫೈ ಮಾಡ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ಕೆಳಗಡೆ ನೀವೇನಾದ್ರೂ ಬಂದ್ರೆ ಇಲ್ಲಿ ಎಲ್ಲ ಡೀಟೇಲ್ಸ್ ಇದೆ ನೋಡಿ. ಓಕೆ, ಪ್ರತಿಯೊಂದು ಡೀಟೇಲ್ಸ್ ನಾಲ್ಕು ಎಕರೆದಲ್ಲಿ ನೀವು ಎರಡು ಎಕರೆ ಹತ್ತಿ ಅಂತ ನೀವು ಹತ್ತಿ ಬೆಳೆನ ಸೆಲೆಕ್ಟ್ ಮಾಡಿದೀರಾ, ಅದರ ಪ್ರೀಮಿಯಂ ಅಮೌಂಟ್ ಎಷ್ಟು, ಪ್ರತಿಯೊಂದು ಡೀಟೇಲ್ಸ್ ನೀವು ಹಿಂದಿನ ಲಾಸ್ಟ್ ಸೆಕ್ಷನ್ ಅಲ್ಲಿ ಏನ್ ಫಿಲ್ ಮಾಡಿದಾರಲ್ವಾ ಅದು ಇದೆ. ಇಲ್ಲಿ ಕೆಲವೊಂದು manager certification about land owner proposer ಅಂತ ಇದೆ, ಅದನ್ನ ಎಡಿಟ್ ಮಾಡ್ಬೋದು ನೀವು. ಇಲ್ಲಿ ಕೆಲವೊಂದಿಷ್ಟು ಚೆಕ್ ಲಿಸ್ಟ್ ಇದೆ, ಆ ಚೆಕ್ ಲಿಸ್ಟ್ ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ, ಟಿಕ್ ಮಾಡ್ಕೊಳ್ಳಿ. Survey number enter selected verifier found correct, ಅಂದ್ರೆ ಪ್ರತಿಯೊಂದು ಡೀಟೇಲ್ಸು ನಾವು ಫಿಲ್ ಮಾಡಿರೋದು ಕರೆಕ್ಟ್ ಇದೆ ಅಂತ ಅಂದ್ಬಿಟ್ಟು. ಮತ್ತೆ premium calculated and received from ಏನು ಫಾರ್ಮರ್. ಆಮೇಲೆ ಇಲ್ಲಿ kindly kindly approve propo proposal form proposal form ಅಂತ ಏನಿದೆ ಅಲ್ವಾ, ನೀವೇನಾದ್ರೂ ರಿಮಾರ್ಕ್ಸ್ ಹಾಕ್ಬೋದು. ಇದನ್ನ ನಾನು ನನ್ನ ಪ್ರಕಾರವಾಗಿ ಹಾಕ್ತಾ ಇದ್ದೀನಿ, ಅಥವಾ ರಿಕ್ವೆಸ್ಟ್ ಅಂತ ನೀವು ಟೈಪ್ ಮಾಡ್ಬೋದು. ಅಪ್ರೂವ್ ಅಂತ ಮಾಡಿ, ಇಲ್ಲಿ ಸ್ಪೆಲ್ಲಿಂಗ್ ಸ್ವಲ್ಪ ಮಿಸ್ಟೇಕ್ ಆಗಿದೆ, ಅದನ್ನ ನೀವು ತಿದ್ಕೋಬಹುದು. ಅಪ್ರೂವ್ ಫೈನಲ್ ಪ್ರಪೋಸಲ್ ಮತ್ತೆ ಮೇಕ್ ಪೇಮೆಂಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಆಪ್ಷನ್ಸ್ ಬರ್ತಾ ಇದೆ ನೋಡಿ. ಓಕೆ, ಸೊ ಟೋಟಲ್ ಆಗಿ ಆ ಮೊದಲು ನೀವು ಪಾಸ್ವರ್ಡ್ ಹಾಕ್ಬೇಕಾಗತ್ತೆ. ನಿಮ್ದು ಸಿ ಎಸ್ ಸಿ ಪಾಸ್ವರ್ಡ್ ಏನಿದೆ ಆ ಪಾಸ್ವರ್ಡ್ನ ನೀವು ಎಂಟರ್ ಮಾಡಿ ಆದ ನಂತರ ವ್ಯಾಲಿಡೇಟ್ ಅಂತ ಸೆಲೆಕ್ಟ್ ಮಾಡಬೇಕು. ಟೋಟಲ್ ಪ್ರೀಮಿಯಂ ಅಮೌಂಟ್ ಎಷ್ಟಿತ್ತು ಅದು ಇಲ್ಲಿ ತೋರಿಸ್ತಾ ಇದೆ. ವ್ಯಾಲಿಡೇಟ್ ಮೇಲೆ ಸೆಲೆಕ್ಟ್ ಮಾಡಿ. ಆಮೇಲೆ ಇಲ್ಲಿ ನಿಮ್ದು ವಾಲೆಟ್ ಪಿನ್ ಕೇಳ್ತಾ ಇದೆ. ಪಾಸ್ವರ್ಡ್ ಬೇರೆ, ವಾಲೆಟ್ ಪಿನ್ ಬೇರೆ. ಮಿತ್ರರೇ ಅಂದ್ರೆ ಸಿ ಎಸ್ ಸಿ ಮಿತ್ರರಿಗೆ ಗೊತ್ತಿರುತ್ತೆ ಇದು. ಓಕೆ, ಆ ಪಾಸ್ವರ್ಡ್ನ ನಾನಿಲ್ಲಿ ಎಂಟರ್ ಮಾಡ್ತಾ ಇದ್ದೀನಿ. ಆಮೇಲೆ ಪೇ ಅಂತ ನೀವು ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ಪೇಮೆಂಟ್ ಸಕ್ಸಸ್ ಅಂತ ಬಂತು. ಮತ್ತೆ ಇಲ್ಲಿ ಅಕ್ನಾಲೇಜ್ಮೆಂಟ್ ನಂಬರ್ ಕೂಡ ಆಲ್ರೆಡಿ ಬಂದಿದೆ. ಇದನ್ನ ಇದನ್ನ ಮತ್ತೆ ಕಾಪಿ ಮಾಡ್ಕೊಳ್ಳಿ ಸ್ನೇಹಿತರೆ. ಕಾಪಿ ಮಾಡ್ಕೊಳ್ಳಿ ಅಥವಾ ನೋಟ್ ಮಾಡ್ಕೊಳ್ಳಿ ಅಂತ ನಾನು ಪದೇ ಪದೇ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸಮ್ ಟೈಮ್ ಟೆಕ್ನಿಕಲ್ ಇಶ್ಯೂಸ್ ಇದ್ದಾಗ ಆ ಆ ರೆಫರೆನ್ಸ್ ನಂಬರ್ ನಮಗ್ ಸಿಗೋದಿಲ್ಲ. ಓಕೆ, ಮತ್ತೆ ಇಲ್ಲಿ ಇಲ್ಲಿ ಆಲ್ರೆಡಿ ಎಲ್ಲಾನು ಆಯ್ತು, ನಾವು ಪೇಮೆಂಟ್ ಕೂಡ ಮಾಡಿದೀವಿ. ಇಲ್ಲಿ ಜನರೇಟ್ ಮಾಡ್ಬೇಕು receipt. Okay, so reprint acknowledgement ಅಂತ ಆಪ್ಷನ್ ಇದೆ. ಪ್ರಪೋಸಲ್ ನಂಬರ್ ನೀವು ಇಲ್ಲಿ ಎಂಟರ್ ಮಾಡಿ. ರೀಪ್ರಿಂಟ್ ಅಕ್ನಾಲೇಜ್ಮೆಂಟ್ ಮೇಲೆ ಸೆಲೆಕ್ಟ್ ಮಾಡಿದ ನಂತರ ಪ್ರಪೋಸಲ್ ನಂಬರ್ ನೀವು ಏನಾದರೂ ಇಲ್ಲಿ ಟೈಪ್ ಮಾಡಿಬಿಟ್ಟು ಜನರೇಟ್ ಅಕ್ನಾಲೇಜ್ ಅಂತಂದ್ರೆ ಓಕೆ, ಸೊ ಅಕ್ನಾಲೇಜ್ಮೆಂಟ್ ಡೌನ್ಲೋಡ್ ಆಗತ್ತೆ. ಡೌನ್ಲೋಡ್ ಆಗಿದೆ ನೋಡಿ, ನಾನು ಅದನ್ನು ಓಪನ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಫೈನಲ್ ಸ್ವೀಕೃತಿ. ಸೊ ಇದಿಷ್ಟು ಮಾತ್ರ ನೀವು ಅಂದ್ರೆ ಡೀಟೇಲ್ಸ್ ಫಿಲ್ ಮಾಡಬೇಕಾಗಿರೋದು. ಈ ಎಲ್ಲ ಡೀಟೇಲ್ಸ್ ನಾನು ಹೇಳಿರುವಂಥದ್ದು ಸ್ಟೆಪ್ ಬೈ ಸ್ಟೆಪ್ ಮತ್ತೆ ಈಚ್ ಪಾಯಿಂಟ್ ನಿಮಗೆ ಕ್ಲಿಯರ್ ಆಗಿ ಅಂಡರ್ಸ್ಟ್ಯಾಂಡ್ ಆಗಿದೆ ಅಂತ ಅನ್ಕೊಳ್ತೀನಿ. ಏನಾದರೂ ಡೌಟ್ಸ್ ಇದ್ರೆ ದಯವಿಟ್ಟು ಕಮೆಂಟ್ಸ್ ಅಲ್ಲಿ ತಿಳಿಸಿ, ನಾನು ಟ್ರೈ ಮಾಡ್ತೀನಿ ಅದನ್ನು ರೆಸ್ಪಾನ್ಸ್ ಮಾಡೋದಕ್ಕೆ. ಮತ್ತೆ ಸ್ನೇಹಿತರೆ, ಇದೇ ರೀತಿಯಾದ ಮಹತ್ವದ ವಿಡಿಯೋಗಳು ನನ್ನ ಚಾನಲ್ ಅಲ್ಲಿ ಅಪ್ಲೋಡ್ ಆಗ್ತಾ ಇರುತ್ತೆ. ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಲಾಸ್ಟ್ ಒಂದು ರಿಕ್ವೆಸ್ಟ್ ಏನಂತಂದ್ರೆ, ಇದು ಯಾರಿಗೆ ಯಾವ ರೈತರಿಗೆ ಅನುಕೂಲವಾಗಿರುತ್ತೋ ಅವ್ರಿಗೆ ದಯವಿಟ್ಟು ತಿಳಿಸಿ. ಏನಂದ್ರೆ ನೋಡಿ, ಈಗ ಕೆಲವೊಂದು ರೈತರು ಗೊತ್ತಿಲ್ಲದೇನೆ ಏನೋ ಅವಂಚಿತರಾಗಿರ್ತಾರೆ. ಓಕೆ, ಗೌರ್ಮೆಂಟ್ ಕಡೆಯಿಂದ ಬರುವಂತಹ ಫಸಲ್ ಬಿಮಾ ಯೋಜನೆ ವಿಮಾ ಮೊತ್ತ ಏನಿದೆ ಅವ್ರಿಗೆ ಸಿಗೋದಿಲ್ಲ. ಸೊ ದಯವಿಟ್ಟು ಒಂದು ಹೆಲ್ಪ್ನ ಮಾಡಿ, ನಮ್ಮೆಲ್ಲ ರೈತರ ರೈತ ಬಂಧುಗಳಿಗೆ ಇದನ್ನು ತಿಳಿಸೋದ್ರ ಮುಖಾಂತರ ಅವರಿಗೆ ಹೆಲ್ಪ್ ಮಾಡಿ. ಧನ್ಯವಾದ ಈ ವಿಡಿಯೋನ ಕೊನೆಯವರೆಗೆ ನೋಡಿದ್ದಕ್ಕೆ. ಮತ್ತೆ ಸಿಗೋಣ ಇನ್ನೊಂದು ಇದೇ ರೀತಿಯಾದ ಮಹತ್ವದಾದ ವಿಡಿಯೋದ ಜೊತೆಗೆ. ಧನ್ಯವಾದ.